ಕೋಲಾರದ ಕೋಟೆಯಲ್ಲಿರುವ ದರ್ಗಾ ಉರುಸ್ ಕಾರ್ಯಕ್ರಮಕ್ಕೆ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ 1 ಲಕ್ಷ ಹಣ ನೀಡಿದ್ದಾರೆ. ಕೋಲಾರ ನಗರದ ಕೋಟೆಯಲ್ಲಿರುವ ಹಜರತ್ ಮಲಂಗ್ ಶಾ ದರ್ಗಾದ ಉರುಸ್ ಕಾರ್ಯಕ್ರಮಕ್ಕೆ 1 ಲಕ್ಷ ಹಣವನ್ನು ಕೋಲಾರ ಕಾಂಗ್ರೆಸ್ ಮುಖಂಡ ಏಜಾಜ್ ಮೂಲಕ ದರ್ಗಾ ಸಮಿತಿ ಮುಖಂಡರಿಗೆ 1 ಲಕ್ಷ ರೂಪಾಯಿ ಹಣವನ್ನು ನೀಡಿದ್ದಾರೆ. ಶಾಸಕರು ಪ್ರತಿಯೊಂದು ಕಾರ್ಯಕ್ಕೂ ತನ್ನ ಸ್ವಂತ ಹಣವನ್ನು ನೀಡಿ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ಉರುಸ್ ಕಾರ್ಯಕ್ರಮಕ್ಕೆ ಹಣ ನೀಡಿದ್ದಕ್ಕಾಗಿ ಹಜರತ್ ಮಲಂಗ್ ಶಾ ದರ್ಗಾ ಸಮಿತಿಯವರು ಧನ್ಯವಾದಗಳನ್ನು ಸಮರ್ಪಿಸಿದರು. ಕಾಂಗ್ರೆಸ್ ಮುಖಂಡ ಏಜಾಜ್ ಮಾತನಾಡಿ, ಅಭಿವೃದ್ಧಿಯ ಹರಿಕಾರರಾದ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಪ್ರತಿಯೊಬ್ಬರ ಕಷ್ಟಕ್ಕೆ ಸ್ಪಂದಿಸುವ ಹೆಮ್ಮೆಯ ಶಾಸಕರಾಗಿದ್ದಾರೆ. ಕೋಲಾರದ ಮಲಂಗ್ ಶಾ ದರ್ಗಾ ಉರುಸ್ ಕಾರ್ಯಕ್ರಮಕ್ಕೆ 1 ಲಕ್ಷ ಹಣ ನೀಡಿದ್ದಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಆರಿಫ್, ರೆಹಮಾನ್, ಮುಸ್ತಾಕ್ ಉಪಸ್ಥಿತರಿದ್ದರು.
ನಮ್ಮ ಕೋಲಾರ MLA Kothur ಮಂಜು ಅಣ್ಣ ಅವರು ನಮಗೆ ಹಜರತ್ ಮಲಂಗ್ ಶಾಲಿ ದರ್ಗಾಗೆ 1 ಲಕ್ಷ ರೂಪಾಯಿ ಕೊಡ್ತಿದ್ದಾರೆ ಯೇಜು ಮುಖಾಂತರ. ಅದು ನಾವು ಸ್ವೀಕರಿಸ್ತಾ ಇದ್ದೀರಿ. ದಯವಿಟ್ಟು ಧನ್ಯಗಳು ಸರ್, ನಿಮ್ಮದು ಏಜುದು ತುಂಬ ಧನ್ಯಗಳು. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.